Good morning friends. ನಾವು ನಿನ್ನೆ ದ ಎನ್ನುವ ಆರ್ಟಿಕಲ್ಲು ಮತ್ತು ಲಾಸ್ಟು ಎನ್ನುವ ಶಬ್ದ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡಿದ್ವಿ. ನೀವು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ಅಂದರೆ ನಿನ್ನೆ ನಾನು ಯಾವುದೇ ಆರ್ಟಿಕಲ್ನು ಉಪಯೋಗ ಮಾಡಿಲ್ಲ. ಬದಲಾಗಿ ನಾನು ಲಾಸ್ಟು ಎನ್ನುವ ಹೊಸ ಹೊಸ ಶಬ್ದವನ್ನು ಸೇರಿಸಿ ವಾಕ್ಯ ರಚನೆ ಮಾಡಿದೆ. ಇವತ್ತು ನೆಕ್ಸ್ಟು ಎನ್ನುವ ಹೊಸ ಶಬ್ದನ ಸೇರಿಸಿಕೊಂಡು ನಾನು ವಾಕ್ಯಗಳನ್ನು ನೋಡ್ತೀನಿ. ಅಂದರೆ ನಿಮಗೆ ಮೊದಲು ನೆಕ್ಸ್ಟು ಮತ್ತು ಸಂಬಂಧಿಸಿದ ಶಬ್ದಗಳನ್ನ ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡು ಆದಮೇಲೆ ನೀವು ನೆಕ್ಸ್ಟು ಮತ್ತು ಶಬ್ದಗಳು ವಾಕ್ಯಗಳನ್ನ ರಚನೆ ಮಾಡಲಿಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಹೇಳುತ್ತಿರುವ ಶಬ್ದಗಳಿಗೆ ಯಾವುದೇ ಆರ್ಟಿಕಲ್ಲು ಇರೋದಿಲ್ಲ, ಇರಬಾರ್ದು. ದಯವಿಟ್ಟು ನೋಡ್ಕೊಳ್ಳಿ, ಇಲ್ಲಿ ಯಾವುದೇ ಆರ್ಟಿಕಲ್ಲು ಉಪಯೋಗ ಮಾಡಲೇಬಾರ್ದು ನೀವು. ಮೊದಲನೇದಾಗಿ ನೆಕ್ಸ್ಟು ಸಂಡೇ ಅಂದರೆ ಮುಂದಿನ ಭಾನುವಾರ ಅಥವಾ ಬರುವ ಭಾನುವಾರ ಹೇಳೋಕ್ಕಾಗುತ್ತೆ. ಇದೇ ಥರ ನೀವು Monday, Tuesday, Wednesday, Thursday, Friday, Saturday ವರೆಗೂ ಹೇಳ್ಬೋದು. ನೆಕ್ಸ್ಟ್ ಸೇರಿಸಿ ಹೇಳ್ಬೋದು, ತಪ್ಪಲ್ಲ. ನಂತರ ಶಬ್ದ ನೆಕ್ಸ್ಟು ವೀಕು ಅಂದರೆ ಮುಂದಿನ ಭಾನುವಾರ, ಸಾರಿ, ಮುಂದಿನ ವಾರ ಅಥವಾ ಬರೋ ವಾರ ಅಂತ ಆಗುತ್ತೆ. ನಂತರ ನೆಕ್ಸ್ಟು ಮಂತು ಅಂದರೆ ಮುಂದಿನ ತಿಂಗಳು ಅಂತ ಆಗುತ್ತೆ ಅಥವಾ ಬರೋ ತಿಂಗಳು ಅಂತ ಹೇಳ್ಬೋದು. ನಂತರ ನೆಕ್ಸ್ಟು ಇಯರ್ ಅಂದರೆ ಮುಂದಿನ ವರ್ಷ ಅಂತ ಹೇಳೋಕ್ಕಾಗುತ್ತೆ ಅಥವಾ ಬರೋ ವರ್ಷ ಅಂತ ಹೇಳೋಕ್ಕಾಗುತ್ತೆ, ಎರಡು ಕರೆಕ್ಟ್ ಆಗುತ್ತೆ. ನಂತರ ನೆಕ್ಸ್ಟು ಸಮ್ಮರು ಅಂದರೆ ಮುಂದಿನ ಬೇಸಿಗೆ ಅಂತ ಆಗುತ್ತೆ ಅಥವಾ ಬರೋ ಬೇಸಿಗೆ ಅಂತ ಆಗುತ್ತೆ. ನೀವು ಬೇಕಿದ್ರೆ ಹೇಳ್ಕೊಬೋದು, ವಿಂಟರು, ರೈನಿ ಅಂತ ಹೇಳ್ಬೋದು. ಅಂದರೆ ನೆಕ್ಸ್ಟ್ ವಿಂಟರ್ ಅನ್ಬೋದು, ನೆಕ್ಸ್ಟ್ ಮಂತ್ ಅನ್ಬೋದು. ಅಂದರೆ ಕನ್ನಡದಲ್ಲಿ ಮುಂದಿನ ಚಳಿಗಾಲ ಮತ್ತು ಮುಂದಿನ ಮಳೆಗಾಲ ಅಂತ ಆಗುತ್ತೆ. ಕೊನೆಯದಾಗಿ ನೆಕ್ಸ್ಟು ಟೈಮ್ ಅಂದರೆ ಮುಂದಿನ ಬಾರಿ ಅಥವಾ ಮುಂದಿನ ಸಲ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ನಮ್ಮ ಇಂಗ್ಲೀಷ್ ಭಾಷೆಯಲ್ಲಿ ಸಾಮಾನ್ಯವಾಗಿ ಬರುವಂಥ ಇಂಗ್ಲೀಷ್ ಶಬ್ದಗಳು ನೆಕ್ಸ್ಟು ಆದಮೇಲೆ ಹೇಳಲಿಕ್ಕೆ ಉಪಯೋಗ ಮಾಡಲಿಕ್ಕೆ ಬರ್ತಂತ ಹೇಳ್ತಾ ಇದ್ದೀನಿ. ಈ ಶಬ್ದಗಳನ್ನ ಸೇರಿಸಿಕೊಂಡು ನಾನು ವಾಕ್ಯಗಳನ್ನ ಮುಂದೆ ಹೇಳ್ತಾ ಇದ್ದೀನಿ. ಅಂದರೆ ನಾನು ಈಗ ನೆಕ್ಸ್ಟು ಇಟ್ಕೊಂಡು ಕೆಲವೊಂದಿಷ್ಟು ವಾಕ್ಯಗಳನ್ನ ಮಾಡಿದ್ದೀನಿ. ಫಸ್ಟು ಸೆಂಟೆನ್ಸು ಇದು that I go to native by next day or tomorrow ಅಂದರೆ ನಾನು ನಾಳೆಗೆ ಊರಿಗೆ ಹೋಗ್ತೀನಿ ಅಂತ ಆಗುತ್ತೆ. ಇಲ್ಲಿ ನೇಟಿವ್ ಅಂದರೆ ಸ್ವಂತ ಊರು ಅಂತ ಆಗುತ್ತೆ ಅಥವಾ ಊರಿಗೆ ಅಂತ ಆಗುತ್ತೆ. Second sentence, after using next is that I arrange a function on next Sunday ಅಂದರೆ ನಾನು ಮುಂದಿನ ಭಾನುವಾರ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಅಂತ ಆಗುತ್ತೆ. ಇಲ್ಲಿ ಅರೇಂಜ್ ಅಂದರೆ ಆಯೋಜನೆ, ಅರೇಂಜ್ಡ್ ಅನ್ನೋದು ಭೂತಕಾಲ, ಅಂದರೆ ಆಯೋಜನೆ ಮಾಡಿ ಆಗಿದೆ ಅಂತ ಆಗುತ್ತೆ. ಹಾಗೆ ಫಂಕ್ಷನ್ನು ಅಂದರೆ ಕಾರ್ಯಕ್ರಮ ಅಂತ ಆಗುತ್ತೆ. ನೆಕ್ಸ್ಟು ಸಂಡೇ ಅಂದರೆ ಮುಂದಿನ ವಾರ ಅಂತ, ಭಾನುವಾರ ಅಂತ ಆಗುತ್ತೆ. Third sentence, after using next is that I come to Bengaluru by next month. ಅಂದರೆ ಕನ್ನಡದಲ್ಲಿ ನಾನು ಮುಂದಿನ ತಿಂಗಳು ಬೆಂಗಳೂರಿಗೆ ಬರ್ತಂತಾಗುತ್ತೆ. Fourth sentence, after using next is that we go to Dubai by next year. ಅಂದರೆ ನಾವು ಮುಂದಿನ ವರ್ಷ ದುಬೈಗೆ ಹೋಗೋಣ ಅಂತಾಗುತ್ತೆ. ಇಲ್ಲಿ ಸ್ವಲ್ಪ ತಪ್ಪಾಗಿದೆ, ಕ್ಷಮಿಸಿ. We go to Dubai by next year ಅಂತ ಆಗಬೇಕು. We go to by Dubai ತಪ್ಪಿದು. By ಅನ್ನೋ ಶಬ್ದ, ಬೈ ಅನ್ನೋ ವರ್ಡು ಮೊದಲು ಬರಬಾರ್ದು. We go to Dubai by next year ಅಂತ ಆಗುತ್ತೆ. Next and last sentence is that I am planning to go Goa by next summer. ಅಂದರೆ ನಾನು ಮುಂದಿನ ಬೇಸಿಗೆಯಲ್ಲಿ ಗೋವಾಗೆ ಹೋಗಲು ಯೋಚಿಸುತ್ತಿದ್ದೇನೆ ಅಂತ ಆಗುತ್ತೆ. ಮತ್ತೊಮ್ಮೆ ಸಂಜೆ ನೆಕ್ಸ್ಟು ಇರುವ ವಾಕ್ಯಗಳನ್ನ ಯೋಚನೆ ಮಾಡಿ ಹೇಳ್ತೀನಿ. ಅಂದರೆ ಮತ್ತೆ ಸಂಜೆ ಸಿಗೋಣ, ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಆರ್ಟಿಕಲ್ನ ಬಗ್ಗೆ ತಿಳ್ಕೊಳ್ಳೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. Last word, thank you very much.